SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ ಅಜೀವ ಜೈಲು ಶಿಕ್ಷೆಗೆ ಗುರಿಯಾಗಿ ಕ್ಷಮಿಸಿ ಆಜೀವ ಜೈಲು ಶಿಕ್ಷೆಗೆ ಗುರಿಯಾಗಿ ಪರಪ್ಪನ ಅಗ್ರಹಾರ ಕೇಂದ್ರದ ಕೇಂದ್ರ ಕಾರಾಗೃಹದಲ್ಲಿರುವ ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೈಲಾಧಿಕಾರಿಗಳು ಖೈದಿ ಸಂಖ್ಯೆ ಒಂದು ಐದು ಐದು ಎರಡು ಎಂಟು ನೀಡಿದ್ದಾರೆ. ಜೈಲಿನ ನಿಯಮಾನುಸಾರ ಬಿಳಿ ಬಟ್ಟೆ ಧರಿಸಿರುವ ಪ್ರಜ್ವಲ್ ನನ್ನ ವಿಶೇಷ ಭದ್ರತಾ ಕೊಠಡಿಯಿಂದ ಸಜಾಬಂದಿ ಬ್ಯಾರಕ್ಗೆ ಸ್ಥಳಾಂತರ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣಗೆ ಆಗಸ್ಟ್ ಎರಡರಿಂದಲೇ ಶಿಕ್ಷೆ ಆರಂಭವಾಗಿದೆ. ಜೈಲು ನಿಯಮಾವಳಿ ಅನುಸಾರ ಕೈದಿಗಳು ಕಡ್ಡಾಯ ಎಂಟು ಗಂಟೆ ಕೆಲಸ ಮಾಡಬೇಕು. ಪ್ರಮುಖವಾಗಿ ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಯೋದು, ಮರಗೆಲಸ, ಕರಕುಶಲ ವಸ್ತುಗಳ ಕೆತ್ತನೆ ಸೇರಿ ಯಾವುದಾದ್ರೂ ಒಂದು ಕೆಲಸ ಮಾಡಬಹುದು. ಆಯ್ಕೆ ಮಾಡಿಕೊಂಡ ಕೆಲಸಕ್ಕೆ ಸಂಬಳ ನೀಡಲಾಗ್ತದೆ. ರಾಜ್ಯದ ಜೈಲುಗಳಲ್ಲಿ ಕೌಶಲರಹಿತ ಕೈದಿಗಳಿಗೆ ದಿನಕ್ಕೆ ಒಟ್ಟು ಐನೂರ ಇಪ್ಪತ್ನಾಲ್ಕು ಸಂಬಳ ನಿಗದಿ ಮಾಡಲಾಗಿದೆ. ಒಂದು ವರ್ಷದ ನಂತರ ಅವರು ನುರಿತ ಕೆಲಸಗಾರರಾಗ್ತಾರೆ. ಆ ಬಳಿಕ ದಿನಕ್ಕೆ ಐನೂರ ನಲವತ್ತೆಂಟು ಸಂಬಳವನ್ನ ಕೊಡಲಾಗ್ತದೆ. ಎರಡು ವರ್ಷಗಳ ಅನುಭವದ ನಂತರ ಕೌಶಲಪೂರ್ಣ ವರ್ಗಕ್ಕೆ ಬಡ್ತಿ ನೀಡಲಾಗ್ತದೆ. ಆಗ ಕೈದಿಗೆ ಸಿಗುವ ಸಂಬಳ ದಿನಕ್ಕೆ ಆರ್ನೂರ ಹದಿನೈದು. ಮೂರು ವರ್ಷಗಳ ನಂತರ ಅವರನ್ನು ಹೆಚ್ಚು ನುರಿತ ಅಥವಾ ತರಬೇತಿ ಕೆಲಸಗಾರರು ಅಂತ ಪರಿಗಣಿಸಿ ದಿನಕ್ಕೆ ಆರ್ನೂರ ಅರವತ್ತ್ ಮೂರು ಅಷ್ಟು ವೇತನವನ್ನ ಕೊಡ್ತಾರೆ. ನ್ಯಾಯಾಲಯದ ತೀರ್ಪಿನ ಬಳಿಕ ಪ್ರಜ್ವಲ್ ಮೌನಕ್ಕೆ ಶರಣಾಗಿದ್ದು, ತಡರಾತ್ರಿವರೆಗೂ ಬ್ಯಾರಕ್ನಲ್ಲಿ ಚಿಂತೆಯಿಂದ ಮುಳುಗಿದ್ರು. ಶನಿವಾರ ರಾತ್ರಿ ಊಟ ಸೇವಿಸಲಿಲ್ಲ. ವೈದ್ಯರು ಆರೋಗ್ಯ ತಪಾಸಣೆ ಬಂದಿದ್ದ ವೇಳೆ ಕಣ್ಣೀರು ಹಾಕಿದ್ರು. ಭಾನುವಾರ ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಎದ್ದು ನಿತ್ಯ ಕರ್ಮ ಮುಗಿಸಿ ಜೈಲು ಸಿಬ್ಬಂದಿ ನೀಡಿದ ಅವಲಕ್ಕಿ ಉಪ್ಪಿಟ್ಟು ಸೇವಿಸಿದರು ಅಂತ ಮೂಲಗಳು ಹೇಳಿವೆ. ಇದ್ರ ಜೊತೆಗೆ ಹಾಸನದಲ್ಲಿ ಮತ್ತೊಂದು ಇತ್ತೀಚೆಗೆ ವಿಷಯಗಳು ಬಂದಿರೋದಂದ್ರೆ, ಅಲ್ಲಿ ಹಾಸನದಲ್ಲಿ ಹೆಚ್ಚು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವುಗಳು ಸಂಭವಿಸುತ್ತಿದ್ದು, ಹೃದಯಾಘಾತ ಮರಣ ತಡೆಗೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ವಿಶೇಷ ಅಧ್ಯಯನ ಮಾಡಬೇಕು. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಮಿಷನ್ ಆರಂಭಿಸುವಂತೆ ಸಂಸದ ಶ್ರೇಯಸ್ ಪಟೇಲ್ ಮನವಿ ಮಾಡಿದ್ದಾರೆ. ನವದೆಹಲಿಯಲ್ಲಿರುವ ಸಂಸದರು ಕೇಂದ್ರ ಆರೋಗ್ಯ ಮತ್ತು ಕಲ್ ಕುಟುಂಬ ಕಲ್ಯಾಣ ಸಚಿವ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಿ ಕ್ಷೇತ್ರದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸಂಬಂಧಿಸಿದಂತೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಯುವಕರಲ್ಲಿ ಹೃದಯಾಘಾತ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ, ಆತಂಕ ಹುಟ್ಟಿಸಿದೆ. ಆರೋಗ್ಯವಾಗಿರುವ ಅನೇಕ ಯುವಕರು ಹೃದಯ ಸಂಬಂಧಿ ತೊಂದರೆಗಳಿಂದ ಅಕಾಲಿಕ ಮರಣ ಹೊಂದುತ್ತಿದ್ದಾರೆ. ಕುಟುಂಬ ಮತ್ತು ಸಮುದಾಯದ ಮೇಲೆ ತೀವ್ರ ಆಘಾತಕಾರಿ ಪರಿಣಾಮ ಬೀರ್ತಿದೆ. ಕರ್ನಾಟಕ ಹಾಗೂ ವಿಶೇಷವಾಗಿ ಹಾಸನ ಕ್ಷೇತ್ರದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಹೃದಯಾಘಾತದ ಪ್ರಕರಣ ಹೆಚ್ಚಾಗಿ ವರದಿಯಾಗಿದೆ. ಶಿಕ್ಷಣ ಸಂಸ್ಥೆಗಳು ಮತ್ತು ಕೈಗಾರಿಕಾ ಉದ್ಯೋಗ ಸ್ಥಳಗಳಲ್ಲಿ ನಲವತ್ತು ವರ್ಷ ವಯೋಮಿತಿಯ ಎಲ್ಲರಿಗೆ ಕಡ್ಡಾಯ ಹೃದಯ ತಪಾಸಣೆ ನಡೆಸಬೇಕು. ಆಕಸ್ಮಿಕ ಹೃದಯ ಸ್ತಂಭನಕ್ಕೆ ಸ್ತಂಭನ ತಡೆ ತಡೆಗೆ ರಾಷ್ಟ್ರೀಯ ಡಿಜಿಟಲ್ ರಿಜಿಸ್ಟ್ರಾರ್ ಸ್ಥಾಪನೆ ಮಾಡಬೇಕು ರಿಜಿಸ್ಟರ್ ಸ್ಥಾಪನೆ ಮಾಡಬೇಕು ಮತ್ತು ಸಂಗ್ರಹಿತ ಮಾಹಿತಿಯಿಂದ ಸಂಶೋಧನಾ ಮತ್ತು ತಡೆಗಟ್ಟುವ ಕಾರ್ಯತಂತ್ರಗಳು ರೂಪಿಸಲು ಸಹಕಾರ ಕೊಡಬೇಕು ಅಂತ ಹೇಳಿ ಅವರು ಇಲ್ಲಿ ಕೇಳ್ಕೊಂಡಿದ್ದಾರೆ. ಆಯುಷ್ಮಾನ್ ಭಾರತ ಆರೋಗ್ಯ ಮೂಲ ಸೌಕ ಸೌಕರ್ಯ ಮಿಷನ್ ಅಡಿಯಲ್ಲಿ ಹೃದಯ ತಪಾಸಣಾ ವಾಹನಗಳನ್ನ ಮಂಜೂರು ಮಾಡಬೇಕು. ಹಾಸನ ಸೇರಿದಂತೆ ಆಯ್ದ ಪೈಲಟ್ ಜಿಲ್ಲೆಗಳಲ್ಲಿ ಈ ಯೋಜನೆ ಪ್ರಾರಂಭಿಸುವ ಮೂಲಕ ತ್ವರಿತ ಚಿಕಿತ್ಸೆಗೆ ನೆರವಾಗಬೇಕು ಅಂತ ಹೇಳಿ ಶ್ರೇಯಸ್ ಪಟೇಲ್ ಕೇಳಿದ್ದಾರೆ. ಕ್ರೀಡಾ ಕ್ಷೇತ್ರ ಹಾಗೂ ಹೆಚ್ಚಿನ ಒತ್ತಡದ ಉದ್ಯೋಗಗಳಲ್ಲಿ ಭಾಗವಹಿಸುವ ಮೊದಲು ಕಡ್ಡಾಯ ಹೃದಯ ತಪಾಸಣೆಗೆ ರಾಷ್ಟ್ರೀಯ ಮಾರ್ಗಸೂಚಿಯನ್ನ ಹೊರಡಿಸಬೇಕು ಅಂತ ಸಹ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಅವರು ಹಾಸನ ಜಿಲ್ಲೆಯ ಅರಸೀಕೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕುಗಳಲ್ಲಿ ಪ್ರತ್ಯೇಕ ನೂರು ಹಾಸಿಗೆಗಳ ಮೆಟರ್ನ ಮೆಟರ್ನಲ್ ಅಂಡ್ ಚೈಲ್ಡ್ ಹೆಲ್ತ್ ಆಸ್ಪತ್ರೆ ತೆರೆಯುವ ಅಗತ್ಯ ಇದೆ ಅಂತ ಶ್ರೇಯಸ್ ಸಚಿವರಿಗೆ ಮನವಿ ಮಾಡಿಕೊಟ್ಟಿದ್ದಾರೆ. ಅರಸೀಕೆರೆ ತಾಲೂಕು ಅಧಿಕ ಜನಸಂಖ್ಯೆ ಜನಸಂಖ್ಯೆಯನ್ನ ಹೊಂದಿದ್ದು ಸರ್ಕಾರದ ಆರೋಗ್ಯ ಸೇವೆಗಳ ಮೇಲೆ ಅವಲಂಬಿತ ಆಗಿದೆ. ನಗರದಲ್ಲಿ ಎಂಸಿಎಚ್ ಆಸ್ಪತ್ರೆ ಇಲ್ಲ. ಗರ್ಭಿಣಿ ಹಾಗೂ ಬಾಣಂತಿಯರು ಅಗತ್ಯ ಚಿಕಿತ್ಸೆಗಾಗಿ ಹಾಸನ ಅಥವಾ ಖಾಸಗಿ ಜಿಲ್ಲೆಯ ಆಸ್ಪತ್ರೆಗಳತ್ತ ಮುಖ ಮಾಡಬೇಕಾಗಿದೆ. ಕಡೂರು ತಾಲೂಕಿನ ಸ್ಥಿತಿ ಇದೆ ಈ ರೀತಿಯಾಗಿದೆ. ತಾಲೂಕು ದೊಡ್ಡದಾಗಿದ್ದು ಜನಸಂಖ್ಯೆಯು ಸಹ ಹೆಚ್ಚಾಗಿದೆ. ಆದರೆ ಸಮರ್ಪಕ ತಾಯಿ ಮಕ್ಕಳ ಆರೋಗ್ಯ ಆಸ್ಪತ್ರೆ ಇಲ್ಲ. ಮಹಿಳೆಯರು ಸುರಕ್ಷಿತ ಹೆರಿಗೆಯಾಗಿ ತುರ್ತು ಸಂದರ್ಭದಲ್ಲಿ ತಕ್ಷಣ ಚಿಕಿತ್ಸೆ ಪಡೆಯಲು ದೂರದ ಊರಿಗೆ ಪ್ರಯಾಣಿಸಬೇಕಾಗಿದೆ. ಹೀಗಾಗಿ ಅರಸೀಕೆರೆ ಮತ್ತು ಕಡೂರುಗಳಲ್ಲಿ ನೂರು ಹಾಸಿಗೆಗಳ ಎಂ ಸಿ ಎಚ್ ಆಸ್ಪತ್ರೆಗಳನ್ನ ಶೀಘ್ರ ಅನುಮೋದನೆ ಕೊಟ್ಟು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರು ನಡ್ಡಾ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಮತ್ತೊಂದು ಸ್ಟೋರಿ ಇನ್ನೊಂದು ಇವತ್ತೇನು ಮುಖ್ಯವಾಗಿ ನಡೆದಿದೆ ಅಂತ ಹೇಳಿದ್ರೆ, ಹಲವು ಮಸೂದೆಗಳನ್ನ ಬಿಹಾರದಲ್ಲಿ ನಡೆದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಎಸ್ಐಆರ್ ಆಗ್ರಹಿಸಿ ವಿಪಕ್ಷಗಳ ಪ್ರತಿಭಟನೆ ನಿರ್ಲಕ್ಷಿಸಿ ಕೇಂದ್ರ ಸರ್ಕಾರ ತನ್ನ ಶಾಸನಾತ್ಮಕ ಕಾರ್ಯಸೂಚಿಯೊಂದಿಗೆ ಸಂಸತ್ ಅಧಿವೇಶನ ಮುನ್ನಡೆಸುವ ಸಾಧ್ಯತೆ ಇದೆ. ಸಂಸತ್ ಮುಂಗಾರು ಅಧಿವೇಶನದ ಸೋಮವಾರ ಅಧಿವೇಶನ ನಾಳೆ ಸೋಮವಾರ ಆರಂಭವಾಗಲಿದ್ದು, ಹಲವಾರು ಮಹತ್ವದ ಮಸೂದೆಗಳ ಜೊತೆಗೆ ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ವಿಸ್ತರಿಸುವ ಕುರಿತು ನಿರ್ಣಯ ಕುರಿತು ಚರ್ಚೆ ನಡೆಸುವುದು ಪಟ್ಟಿಯಲ್ಲಿದೆ.
ಮಣಿಪುರದಲ್ಲಿ ಜಾರಿಯಲ್ಲಿರುವ ರಾಷ್ಟ್ರಪತಿ ಆಡಳಿತ ಆಗಸ್ಟ್ ಹನ್ನೆರಡಕ್ಕೆ ಕೊನೆಯಾಗುತ್ತೆ. ಆಗಸ್ಟ್ ಹದಿಮೂರರಿಂದ ಅನ್ವಯವಾಗುವಂತೆ ರಾಷ್ಟ್ರಪತಿ ಆಡಳಿತ ವಿಸ್ತರಣೆ ಮಾಡುವ ಕುರಿತ ನಿರ್ಣಯವನ್ನ ಕಳೆದ ವಾರ ಲೋಕಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಈ ಕುರಿತು ಚರ್ಚೆ ನಡೆಯಲಿದೆ. ಫೆಬ್ರವರಿ ಹದಿಮೂರರಂದು ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿ ಮಾಡಿದ್ರು. ಕಳೆದ ಗುರುವಾರ ಮತ್ತು ಶುಕ್ರವಾರ ಈ ನಿರ್ಣಯ ಕುರಿತು ಚರ್ಚೆ ನಡೆಸಲು ಸರ್ಕಾರ ಮುಂದಾಗಿತ್ತು. ಬಿಹಾರದಲ್ಲಿ ನಡೆದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ವಿಚಾರ ಮುಂದಿಟ್ಟುಕೊಂಡು ಪ್ರತಿಪಕ್ಷಗಳು ಪ್ರತಿಭಟಿಸಿದ ಆ ಪರಿಣಾಮ ಯಾವುದೇ ಚರ್ಚೆ ನಡೆಯದೆ ಸದನವನ್ನ ಮುಂದೂಡಲಾಗಿತ್ತು. ಎಸ್ಐಆರ್ ವಿಚಾರ ಮುಂದಿಟ್ಕೊಂಡು ವಿರೋಧ ಪಕ್ಷಗಳು ಪ್ರತಿಭಟನೆ ಮುಂದುವರಿಸಿದಲ್ಲ, ಅದನ್ನು ನಿರ್ಲಕ್ಷಿಸಿ ಮಹತ್ವದ ಮಸೂದೆಗಳನ್ನ ಮಂಡಿಸಲಾಗುವುದು ಅಂತ ಆಡಳಿತಾರೂಢ ಪಕ್ಷದ ಸಂಸದರೊಬ್ಬರು ಹೇಳಿದ್ದಾರೆ. ಪಟ್ಟಿಯಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಎರಡು ಮಸೂದೆಗಳನ್ನ ನಾಳೆ ಸೋಮವಾರ ಮಂಡಿಸೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ರಾಷ್ಟ್ರೀಯ ಕ್ರೀಡೆಗಳ ನಿಯಂತ್ರಣ ಮಸೂದೆ ಹಾಗೂ ರಾಷ್ಟ್ರೀಯ ಉದ್ದೀಪನ ಮದ್ದು ನಿಷೇಧ ತಿದ್ದುಪಡಿ ಮಸೂದೆಗಳನ್ನ ಸೋಮವಾರ ಮಂಡಿಸಲಾಗ್ತಿದೆ. ಕ್ರೀಡಾ ಸಂಸ್ಥೆಗಳ ಕಾರ್ಯವೈಖರಿಯಲ್ಲಿ ಹೆಚ್ಚು ಪಾರದರ್ಶಕತೆ ತರುವ ಉದ್ದೇಶದಿಂದ ಅವಕಾಶಗಳನ್ನ ರಾಷ್ಟ್ರೀಯ ಕ್ರೀಡೆಗಳ ನಿಯಂತ್ರಣ ಮಸೂದೆ ಒಳಗೊಂಡಿರುತ್ತೆ. ಗೋವಾ ವಿಧಾನಸಭಾ ಕ್ಷೇತ್ರದಲ್ಲಿ ಪರಿಶಿಷ್ಟ ಪಂಗಡಗಳ ಪ್ರಾತಿನಿಧ್ಯ ಮರುಹೊಂದಾಣಿಕೆ ಮಸೂದೆ, ಮರ್ಚೆಂಟ್ ಶಿಪ್ಪಿಂಗ್ ಮಸೂದೆ ಕುರಿತು ಲೋಕಸಭೆಯಲ್ಲಿ ಮಂಗಳವಾರ ಚರ್ಚೆ ನಡೆಸಲಾಗ್ತದೆ. ಬರುವ ಮಂಗಳವಾರ ರಾಜ್ಯಸಭೆಯಲ್ಲಿ ಕೋಸ್ಟಲ್ ಶಿಪ್ಪಿಂಗ್ ಮಸೂದೆ ಚರ್ಚೆಗೆ ಬರುವ ಸಾಧ್ಯತೆ ಇದೆ. ಇದು ನಾಳೆಯಿಂದ ನಡೆಯುವಂತಹ ಸಂಸತ್ ಅಧಿವೇಶನದಲ್ಲಿ ನಡೆಯುವಂತಹ ವಿಚಾರಗಳು. ಇನ್ನು ಇನ್ನೊಂದು, ಈಗ ಟ್ರಂಪ್ ನಮ್ಮನ್ನ ಅಲ್ಲಾಡಿಸ್ತಾ ಇದ್ದಾರೆ. ಯಾವ ರೀತಿ ಅಲ್ಲಾಡಿಸ್ತಿದ್ದಾರೆ ಅಂದ್ರೆ, ಭಾರತದ ಸರಕುಗಳ ಮೇಲೆ ಅಮೆರಿಕ ಹೇರಿರುವ ಶೇಕಡ ಇಪ್ಪತ್ತೈದರಷ್ಟು ಸುಂಕದ ಹೊರೆಯನ್ನ ನಿಭಾಯಿಸಲು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಬೇಕು, ಹಣಕಾಸು ನೆರವು ಒದಗಿಸಬೇಕು ಅಂತ ಆಹಾರ ಉತ್ಪನ್ನಗಳು, ಸಮುದ್ರ ಉತ್ಪನ್ನಗಳು, ಜವಳಿ ಉತ್ಪನ್ನಗಳ ರಫ್ತು ವಹಿವಾಟಿನಲ್ಲಿ ತೊಡಗಿರುವವರು ಕೇಂದ್ರ ಸರ್ಕಾರವನ್ನ ಕೇಳ್ತಾ ಇದ್ದಾರೆ. ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರ ಜೊತೆ ಮುಂಬೈನಲ್ಲಿ ನಡೆದ ಸಭೆಯಲ್ಲಿ ಈ ವಲಯಗಳ ಕೆಲವು ಪ್ರತಿನಿಧಿಗಳು ಉತ್ಪಾದನೆ ಆಧಾರಿತ ಉತ್ತೇಜನ ಯೋಜನೆಯ ಮಾದರಿಯಲ್ಲಿ ನಮಗೂ ತಮಗೂ ಸಹ ನೆರವನ್ನ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ರಫ್ತು ವಹಿವಾಟಿನಲ್ಲಿ ತೊಡಗಿರುವವರು ತಮ್ಮ ಸಲಹೆಗಳನ್ನ ಲಿಖಿತ ರೂಪದಲ್ಲಿ ನೀಡಬೇಕು ಅಂತ ಹೇಳಿ ಸಚಿವರು ಸಲಹೆಯನ್ನ ಸಹ ಮಾಡಿದ್ದಾರೆ ಮತ್ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಭಾರತದಲ್ಲಿ ಸಾಲದ ಮೇಲಿನ ಬಡ್ಡಿ ದರ ಶೇಕಡ ಎಂಟರಿಂದ ಶೇಕಡ ಹನ್ನೆರಡರವರೆಗೆ ಇದೆ. ಕೆಲವು ಸಂದರ್ಭಗಳಲ್ಲಿ ಇದು ಇನ್ನೂ ಹೆಚ್ಚಿರುವುದು ಇದೆ. ಆದರೆ ಭಾರತಕ್ಕೆ ಅಮೆರಿಕದ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಒಡ್ಡುತ್ತಿರುವ ಚೀನಾ, ಮಲೇಷ್ಯಾ, ಥೈಲ್ಯಾಂಡ್, ವಿಯೆಟ್ನಾಂ ದೇಶಗಳಲ್ಲಿ ಬಡ್ಡಿ ದರವು ಕಡಿಮೆ ಇದೆ ಎಂದು ರಫ್ತುದಾರರು ಹೇಳಿದ್ದಾರೆ. ವಸ್ತ್ರ ಹಾಗೂ ಸೀಗಡಿ ರಫ್ತುದಾರರ ಪರಿಸ್ಥಿತಿ ಚೆನ್ನಾಗಿಲ್ಲ. ಅಮೆರಿಕದ ಗ್ರಾಹಕರು ಖರೀದಿಯನ್ನು ರದ್ದುಗೊಳಿಸಲು ಶುರು ಮಾಡಿದ್ದಾರೆ. ಇನ್ನು ಕೆಲವರು ಖರೀದಿಯನ್ನು ಮುಂದಕ್ಕೆ ಹಾಕ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಸಮಸ್ಯೆ ಸೃಷ್ಟಿಸಲಿದೆ, ಉದ್ಯೋಗ ನಷ್ಟವೂ ಆಗಬಹುದು ಅಂತ ಹೇಳಿ ರಫ್ತುದಾರರು ವಿವರಿಸಿದ್ದಾರೆ ಅಂತ ಮೂಲಗಳು ತಿಳಿಸಿ ತಿಳಿಸ್ತಿದ್ದಾವೆ. ಒಟ್ಟಾರೆ ಅಮೆರಿಕ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕ್ತಾ ಇದ್ದಂಗೆ ದೇಶದ ಆರ್ಥಿಕ ಪರಿಸ್ಥಿತಿ ಆ ಮತ್ತು ಏನು ಅಲ್ಲೋಲ ಕಲ್ಲೋಲ ಆಗಕ್ಕೆ ಶುರುವಾಗಿದೆ. ಯಾವ ಉದ್ಯಮಿಗಳಿಗೋಸ್ಕರ ಮೋದಿ ಇಷ್ಟೆಲ್ಲಾ ಮಾಡ್ತಾ ಇದ್ರೆ ಇವತ್ತು ಆ ಉದ್ಯಮಿಗಳು ನಮಗೂ ಸಹ ಪರಿಹಾರ ಕೊಡಿ ಅಂತ ಹೇಳಿ ಇವತ್ತು ನಮಗೂ ಸಹ ಆ ಹಣಕಾಸಿನ ನೆರವಿನ ಪರಿಹಾರವನ್ನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಮೋದಿ ಮಾಡಿದೆಲ್ಲವೂ ಅತಿರೇಕ. ಈ ಅತಿರೇಕಕ್ಕೆ ಮತ್ತೊಬ್ಬ ಅತಿರೇಕದಿಂದ ವರ್ತಿಸುವಂತಹ ಆ ವಿಶ್ವನಾಯಕ ಈಗ ಇನ್ನು ಮತ್ತೊಬ್ರು ಟ್ರಂಪ್ ಬಂದಿದ್ದಾರೆ. ಇವರು ಮೊದಲು ಹಿಂದಿನ ವಿಶ್ವನಾಯಕ, ಈಗ ಟ್ರಂಪ್ ಬಂದಿದ್ದಾರೆ. ಅವರು ಮೋದಿಯ ಅತಿರೇಕಗಳಿಗೆ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲಾ ಮಾಡ್ತಾ ಇದ್ದ ಮಾಡ್ತಾ ಇದ್ರು ಮೋ ಮೋದಿ ಅವರು ನಮ್ಗೆ ಯಾಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿದೀರಾ, ಕೆಲವು ದೇಶಗಳಿಗೆ ಹಾಕಿಲ್ಲ ಆ ಅಂತ ಹೇಳಿ ಯಾಕೆ ಈ ರೀತಿ ಒಂದು ಮಾತುಕತೆಗೆ ಮುಂದೆ ಮುಂದೆ ಆಗ್ತಾನೆ ಇಲ್ಲ ಮೋದಿ? ಮೋದಿ ಅವರ ಯಾವ ವೀಕ್ನೆಸ್ ಟ್ರಂಪ್ ಬಳಿ ಇದೆ? ಮೋದಿ ಅಷ್ಟೊಂದು ಹೆದರ್ಕೊಳ್ತಾ ಇದ್ದಾರೆ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವದ ದೇಶವನ್ನ ಪ್ರತಿನಿಧಿಸುವ ಮೋದಿಯವರಿಗೆ ಯಾಕಿಂತ ಭಯ? ಈ ಭಯವನ್ನ ಅಟ್ಲೀಸ್ಟ್ ತಮ್ಮ ಜನರ ಹತ್ರ, ತನ್ನ ಮತದಾರರ ಹತ್ರ ಆದ್ರೂ ಹೇಳ್ಕೋಬೇಕು ಮೋದಿ. ಆದ್ರೆ ಮತದಾರರ ಮತವನ್ನೇ ಕದಿಯುವ ಕೆಲಸವನ್ನ ಮೋದಿ ಅಪಾಯಿಂಟ್ ಮಾಡಿರುವ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರಿಂದ ಈ ಸಾರಿ ಮೋದಿಗೆ ಜನ ಸಹ ಜನ ಸಹ ಅವ್ರ ಬಗ್ಗೆ ಕರುಣೆ ತೋರಿಸುವಲ್ಲ ತೋರ್ಸಲ್ಲ ಅಂತ ಅವರು ಸಹ ಟ್ರಂಪ್ ಅಷ್ಟೇ ನಿರ್ದಾಕ್ಷಿಣ್ಯವಾಗಿ ಮಾತನಾಡುವಂತಹ ಕಾಲ ಸನ್ನಿಹಿತದಲ್ಲಿದೆ. ಯಾಕಂದ್ರೆ ಜನರ ಮತದ ಹಕ್ಕುಗಳನ್ನ ಕಿತ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಅಧಿಕಾರಿಗಳ ಮೂಲಕ ಮಾಡ್ತಾ ಇದೆ. ಇದನ್ನ ಇವ್ರು ಒಬ್ರಿಗೆ ಮಾಡ್ತಾ ಇದಾರೆ, ಅಲ್ಲಿನೊಬ್ರು ಮಾಡ್ತಾ ಇದಾರೆ. ಒಬ್ರನ್ನ ಒಬ್ರು ಹಣಿಯುವಂತಹ ವ್ಯವಸ್ಥೆ ಇವತ್ತು ವಿಶ್ವದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಮೋದಿ ಸಹ ಹೊರತಾಗಿಲ್ಲ. ಹಣಿಸ್ಕೊಳ್ಳಕ್ಕೆ ಭಾರತದ ನಾಗರಿಕರು ಸಹ ಹಣಿಸ್ಕೊಳ್ತಾನೆ ಇದ್ದಾರೆ. ಅದಕ್ಕೆ ಈಗಾಗ್ಲೇ ಹನ್ನೆರಡು ವರ್ಷಗಳ ಕಾಲಘಟ್ಟ ಮೀರ್ತಾ ಇದೆ. ಅತಿ ಆದ್ರೆ ಅಮೃತವೂ ವಿಷ ಆಗ್ತದೆ. ಈ ಅಮೃತ ಕಾಲ ಅಮೃತ ಕಾಲ ಅಂತ ಹೇಳಿ ಜನರಿಗೆ ವಿಷವನ್ನ ಕುಡಿಸ್ತಿರುವ ಮೋದಿಗೆ ಜನ ಯಾವ ರೀತಿ ಪ್ರಶ್ನಿಸ್ತಾರೆ, ಹೇಗ್ ಪ್ರಶ್ನಿಸ್ತಾರೆ ಅನ್ನೋದು ಇನ್ನ ಕೆಲವೇ ದಿನಗಳಲ್ಲಿ ಗೊತ್ತಾಗ್ಬೋದು. ಅದನ್ನು ಸಹ ನಿಮ್ಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಆ ನಮ್ಗೆ ಚಾನಲ್, ನಾವು ಚಾನಲ್ ನಡೆಸ್ತಾ ಇದ್ದೀವಿ, ನಮ್ ಚಾನಲ್ ನೋಡ್ಬೇಕು ಅನ್ನೋದಕ್ಕಿಂತ ನಮ್ಮ ಜನರಿಗೆ ನಮ್ಮ ಸ್ವಾತಂತ್ರ್ಯ ಹೇಗ್ ಕಳೆದುಕೊಳ್ತಾ ಇದ್ದೀವಿ ಅಂತ ಮುಚ್ಚೋದು ನಮ್ಮ ಮೊದಲ ಆದ್ಯತೆ. ಆದ್ರಿಂದ ನೀವು ಗೋಧಿ ಮೀಡಿಯಾವನ್ನ ಸಂಪೂರ್ಣವಾಗಿ ಬಿಟ್ಬಿಡಿ ನೋಡೋದನ್ನ. ಅವರು ಗೋಧಿ ಮೀಡಿಯಾ ನಮ್ಮ ಏನು ನಮ್ಮ ರಾಷ್ಟ್ರ ನಾಯಕರು ಗಾಂಧೀಜಿ ಅಂತಹ ರಾಷ್ಟ್ರ ನಾಯಕರು ಇವತ್ತು ನಮ್ಗೆ ಸ್ವಾತಂತ್ರ್ಯವನ್ನ ತರೋಕೆ ಏನೆಲ್ಲಾ ಕಷ್ಟಪಟ್ಟು ತಂದ್ಕೊಟ್ರಲ್ಲ, ಅದನ್ನ ಎರಡೇ ಕ್ಷಣಗಳಲ್ಲಿ ಈ ಗೋಧಿ ಮೀಡಿಯಾದವರು ಸೇಲ್ ಆಗ್ಬಿಟ್ಟು ಇವತ್ತು ನಮ್ಮ ರಾಷ್ಟ್ರದ ಸ್ವಾತಂತ್ರ್ಯವನ್ನ ಮೋದಿ ಹತ್ರ ಅಡ ಇಟ್ಟಿದ್ದಾರೆ. ಆ ಅಡ ಇಟ್ಟಿರೋದನ್ನ ಬಿಡಿಸೋದು ಯಾರು ಅಂತ ಹೇಳಿದ್ರೆ ಈ ರೀತಿ ಸ್ವತಂತ್ರ ಪತ್ರಿಕೋದ್ಯಮದ ಮೂಲಕ ಮಾತ್ರ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ನೋಡ್ತಾ ಇರಿ, ಬೆಂಬಲಿಸಿ. ನಮಸ್ಕಾರ.